ಮುದುಡಿದ ಮನಕ್ಕೆ ಆಕಾಂಕ್ಷೆಯ ಚಿತ್ತಾರ ಬಿಡಿಸುತ್ತಿವೆ ಬನ್ನೇರುಘಟ್ಟ ಗೋಟೆಗಾಳಿ ಚಿಟ್ಟೆ ಪಾರ್ಕ್. ಜೀವ ವಿಕಾಸದ ಕೌತುಕಗಳಲ್ಲಿ ಜೋಡುವ ಕೀಟ ಪಾತರಗಿತ್ತಿ. ಚಳಿಗಾಲದ ತಿರುಗಾಟಕ್ಕೆ ಕೈಬೀಸಿ ಕರೆಯುತ್ತಿದೆ ಬನ್ನೇರುಘಟ್ಟ ಚಿಟ್ಟೆ ಮ್ಯೂಸಿಯಂ. ಪರಿಸರ ಸಂರಕ್ಷಣೆಗೆ ಮಹತ್ವ, ಕಾನನಕ್ಕೆ ಭೂಷಣ ಈ ಪಾತರಗಿತ್ತಿ. ಚಿಟ್ಟೆಗಳ ಪರಾಗಸ್ಪರ್ಶ ಸಂತಾನೋತ್ಪತ್ತಿಗೆ ಇದು ಸುಕೃತ ಕಾಲ. ವೀಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ಪ್ರೇಕ್ಷಕರೇ, ಜೀವಕುಲ ಜೀವ ಅಂತ ಯೋಚಿಸಿದಾಗ ಥಟ್ಟನೆ ನೆನಪಿಗೆ ಬರುವುದೇ ಈ ಅವನಿ, ಈ ಭೂಮಿ. ಸೌರಮಂಡಲದ ಗ್ರಹಗಳಲ್ಲಿ ಈ ಭೂಮಿಯೊಂದರಲ್ಲೇ ಜೀವಿಗಳು, ಜೀವ ವೈವಿಧ್ಯತೆ ಕಾಣಸಿಗುವುದಿದೆ. ಇರುವೆ ಗಾತ್ರದಿಂದ ಡೈನೋಸಾರ್ಗಳಂಥ ದೈತ್ಯ ಜೀವಗಳ ಜೀವ ವಿಕಾಸದ ಕೌತುಕಗಳು ಈ ಅವನಿಯಲ್ಲೇ ಅಡಗಿ ಕುಳಿತಿವೆ. ಇಂಥ ಜೀವ ವೈವಿಧ್ಯತೆಗಳಲ್ಲಿ ಪಾತರಗಿತ್ತಿ, ಚಿಟ್ಟೆ, ಬಟರ್ಫ್ಲೈ ಕೂಡ ಒಂದಾಗಿದೆ. ಮನುಷ್ಯನ ಕಣ್ಣಿಗೆ ಖುಷಿಯನ್ನು ತಂದಿಡುವ, ಮನಸ್ಸಿಗೆ ಸ್ಫೂರ್ತಿ ತುಂಬುವ ಚಿಟ್ಟೆ ಪಾರ್ಕ್ ಕರ್ನಾಟಕದಲ್ಲಿವೆ. ಮೊದಲು ಬಂದದ್ದು ಕಾರವಾರದ ಗೋಟೆಗಾಳಿ ಚಿಟ್ಟೆ ಪಾರ್ಕ್. ಈಗ ಎರಡನೆಯ ಅಂಥ ವಿಸ್ತಾರವಾದ ಚಿಟ್ಟೆ ಪಾರ್ಕ್ ಬನ್ನೇರುಘಟ್ಟ ಜೈವಿಕ ಉದ್ಯಾನದಲ್ಲಿ ನಿರ್ಮಾಣಗೊಂಡಿದೆ. ಚಳಿಗಾಲದ ಪ್ರವಾಸಕ್ಕೆ, ಚಳಿಗಾಲದ ತಿರುಗಾಟಕ್ಕೆ ಬನ್ನೇರುಘಟ್ಟದ ಜೈವಿಕ ಉದ್ಯಾನ ಬಣ್ಣ ಬಣ್ಣದ ಚಿಟ್ಟೆಗಳು ಕೈಬೀಸಿ ಕರೆಯುತ್ತಿವೆ. ಹಿಂದೆ ವಿಜಯ ನರಸಿಂಹ ಅವರ ಸಾಹಿತ್ಯಕ್ಕೆ ಎಂ ರಂಗರಾವ್ ಸಂಗೀತ ಜೋಡಿಸಿಕೊಟ್ಟಿದ್ದರು. ಆ ಸಂಗೀತಕ್ಕೆ ಎಸ್ ಜಾನಕಿ ಸ್ವರವಾದರು. ಅದೇ ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾದ ಗೀತೆ. ನಿಲ್ಲು ನಿಲ್ಲೇ ಪತಂಗ, ಬೇಡ ಬೇಡ ಬೆಂಕಿಯ ಸಂಘ. ಹೀಗೆ ಪಾತರಗಿತ್ತಿಗಳ ಬದುಕಿಗೂ ಮನುಷ್ಯನ ಬದುಕಿಗೂ ಇರುವ ಬದುಕುವ ಹೋಲಿಕೆಯ ಸಂಗತಿಗಳನ್ನು ತಾಳೆ ಹಾಕುತ್ತಾ, ಅದರಲ್ಲಿ ತಪ್ಪಿ ನಡೆದರೆ ಎದುರಾಗುವ ಅನಾಹುತಗಳ ಎಚ್ಚರಿಕೆ ನೀಡುವ ಕ್ರಮವಿದೆಯಲ್ಲ, ಅದು ಜೀವ ವೈವಿಧ್ಯಗಳ ನಡುವಿನ ಕನೆಕ್ಟ್ ಕೊಂಡಿ ನೆನಪಿಸುತ್ತದೆ. ಹೀಗೆ ಊಹೆಗೆ ನಿಲುಕದಷ್ಟು ಜೀವ ಜೀವಗಳ ನಡುವೆ ಬದುಕಿನ ಹೋರಾಟದ ಬೆಸುಗೆ ಅಡಗಿಕೊಂಡಿದೆ. ಆ ಬೆಸುಗೆಯ ಒಳಗುಟ್ಟು ಸಾರುತ್ತಿವೆ ಬನ್ನೇರುಘಟ್ಟ ಕಾರವಾರದ ಗೋಟೆಗಾಳಿ ಚಿಟ್ಟೆ ಪಾರ್ಕ್. ಕಾರವಾರದ ಗೋಟೆಗಾಳಿ ಚಿಟ್ಟೆ ಪಾರ್ಕ್ ಪಾಳು ಬಿದ್ದ ಗುಡ್ಡದ 1 ಹೆಕ್ಟೇರ್ ಪ್ರದೇಶದಲ್ಲಿ ಕೈಗಾ ಅನುದಾನದಡಿ ಅರಣ್ಯ ಇಲಾಖೆ ನಿರ್ಮಿಸಿಕೊಟ್ಟಿದೆ. ಪರಿಸರ ಸಮೃದ್ಧಿಯ ಮಡಿಲಾದ ಇಲ್ಲಿ ಚಿಟ್ಟೆಗಳಿಗೆ ಉತ್ತಮ ವಾಸಸ್ಥಾನವಿದೆ. ಇವುಗಳಿಗೆ ಅಗತ್ಯವಿರುವ ಪೂರಕ ಆಹಾರವು ಇಲ್ಲಿ ಯಥೇಚ್ಛವಾಗಿ ಲಭ್ಯವಿದೆ. ಅದರಂತೆ ಬನ್ನೇರುಘಟ್ಟ ಜೈವಿಕ ಉದ್ಯಾನದ 7 ಎಕರೆ ಜಾಗದಲ್ಲಿ ವೈವಿಧ್ಯಮಯವಾದ ಚಿಟ್ಟೆ ಪಾರ್ಕ್ ನಿರ್ಮಾಣವಾಗಿದೆ. ಚಳಿಗಾಲದಲ್ಲಿ ಆಕರ್ಷಣೀಯ ಕೇಂದ್ರವಾಗುವ ಈ ಚಿಟ್ಟೆ ಪಾರ್ಕಿನಲ್ಲಿ ಬಗೆ ಬಗೆಯ ಪತಂಗಗಳು ಕಣ್ಣಿಗೆ ಖುಷಿಯನ್ನು ತಂದಿಡುತ್ತಿವೆ. ಕಾಡಿಗೂ ಚಿಟ್ಟೆಗೂ ಅವಿನಾಭಾವ ನಂಟು. ಇಂಥ ಕಾನನದ ಭೂಷಣವಾದ ಬಟರ್ಫ್ಲೈಗಳು ಇಲ್ಲಿ ಜೀವ ವೈವಿಧ್ಯದ ಬಣ್ಣವನ್ನೇ ತೆರೆದಿಡುತ್ತಿವೆ. ಕರ್ನಾಟಕದ ಈ ಎರಡು ಚಿಟ್ಟೆ ಪಾರ್ಕ್ಗಳಲ್ಲಿ ಪತಂಗಗಳಿಗೆ ಪ್ರಿಯವಾಗಬಲ್ಲ ಪ್ರಮುಖ ಆಹಾರವಾದ ವಿವಿಧ ಉಷ್ಣವಲಯದ ಸಸ್ಯಗಳು, ಹೂವು, ಅದರಲ್ಲೂ ಚಿಟ್ಟೆಗೆ ತೇರಿನ ಹೂವು, ಪೆಂಟಾಸ್, ಮಿಲ್ಕ್ ಫೀಡ್, ಗೊಂಡೆ ಟ್ರೀ ಸೇರಿದಂತೆ 20ಕ್ಕೂ ಹೆಚ್ಚು ಬಗೆಯ ಹೂವುಗಳೆಂದರೆ ಎಲ್ಲಿಲ್ಲದ ಪ್ರೀತಿ. ಈ ಎಲ್ಲವನ್ನು ಬೆಳೆಸಿಕೊಟ್ಟು ಚಿಟ್ಟೆಗಳ ಆವಾಸಕ್ಕೆ ಈ ಪಾರ್ಕ್ಗಳು ನೆಲೆಯಾಗಿವೆ. ಸೆಪ್ಟೆಂಬರ್ ತಿಂಗಳಿನಿಂದ ಜನವರಿ ತನಕ ಚಿಟ್ಟೆಗಳ ಸಂತಾನೋತ್ಪತ್ತಿಯ ಋತುಗಾಲ. ಕಾರವಾರದ ಗೋಟೆಗಾಳಿ ಮತ್ತು ಬನ್ನೇರುಘಟ್ಟದ ಜೈವಿಕ ಚಿಟ್ಟೆ ಪಾರ್ಕಿಗೆ ಸಂತಾನೋತ್ಪತ್ತಿಗೆಂದೇ ನೂರಾರು ಕಿಲೋಮೀಟರ್ ಅಂತರದ ಪ್ರದೇಶಗಳಿಂದ ಚಿಟ್ಟೆಗಳು ಗುಂಪು ಗುಂಪಾಗಿ ಆಗಮಿಸುತ್ತವೆ. ಬಾನಂಗಳದಲ್ಲಿ ಅವುಗಳ ಹಾರಾಟದ ಚಿತ್ತಾರದ ಯಾನ ನೋಡುಗರನ್ನು ಚಿಟ್ಟೆಗಳತ್ತ ಸೆಳೆಯುತ್ತಿವೆ. ಹುಲಿ ಚಿಟ್ಟೆ, ಪಟ್ಟೆ ಹುಲಿ ಚಿಟ್ಟೆ, ನೀಲಿ ಹುಲಿ ಚಿಟ್ಟೆ, ಮಾಸಲು ಜಾತಿಯ ಚಿಟ್ಟೆಗಳು ಸೇರಿದಂತೆ ನಾನಾ ಬಗೆಯ ಪತಂಗಗಳು ಇಲ್ಲಿ ಇವೆ. ಪರಿಸರ ಸಮತೋಲನ ಹಾಗೂ ಹೂವಿನ ಪರಾಗಸ್ಪರ್ಶಕ್ಕೆ ಮೂಲ ಕಾರಣವಾದ ಚಿಕ್ಕ ಕೀಟ ಈ ಆಕರ್ಷಕ ಬಣ್ಣ ಬಣ್ಣಗಳ ಪತಂಗಗಳು. ಪ್ರವಾಸಿಗರನ್ನು, ಚಿಟ್ಟೆ ಪ್ರಿಯರನ್ನು ಈ ಪಾರ್ಕ್ಗಳತ್ತ ಚಿಟ್ಟೆಗಳು ಬರಮಾಡಿಕೊಳ್ಳುತ್ತಿವೆ. ಬನ್ನೇರುಘಟ್ಟದಲ್ಲಿರುವ ಚಿಟ್ಟೆ ಪಾರ್ಕಿನಲ್ಲಿ ಚಿಟ್ಟೆಗಳ ಟ್ರಯಲ್ ಸಂರಕ್ಷಣಾಲಯ, ಚಿಟ್ಟೆಗಳ ವಸ್ತು ಸಂಗ್ರಹಾಲಯಗಳು ಪ್ರವಾಸಿಗರಿಗೆ ಚಿಟ್ಟೆ ಪ್ರಭೇದದ ಬಗ್ಗೆ ಸಂಪೂರ್ಣ ಮಾಹಿತಿ ಒದಗಿಸುತ್ತಿವೆ. ಅಷ್ಟೇ ಅಲ್ಲ, ಇಲ್ಲಿ ಚಿಟ್ಟೆಗಳ ಬಗ್ಗೆ ಶಿಕ್ಷಣ, ಸಂಶೋಧನೆ ಹಾಗೂ ಸಂರಕ್ಷಣೆ ಕುರಿತು ಚಟುವಟಿಕೆಗಳು ಕೂಡ ನಿರತವಾಗಿ ನಡೆಯುತ್ತವೆ. ಪರಿಸರ ಸಂರಕ್ಷಣೆಯಲ್ಲಿ ಚಿಟ್ಟೆಯ ಪಾತ್ರದ ಮಹತ್ವದ ಬಗ್ಗೆ ತಿಳಿಸಿಕೊಡಲು ಮಕ್ಕಳನ್ನು ಈ ಉದ್ಯಾನಕ್ಕೆ ತಿಳುವಳಿಕೆ ತಿರುಗಾಟಕ್ಕೆಂದು ಕರೆದುಕೊಂಡು ಹೋಗುವುದು ಹಿರಿಯರ ಆದ್ಯ ಕರ್ತವ್ಯವಾಗಬೇಕಾಗಿದೆ. ಜೀವ ಇರುವ ಎಲ್ಲವೂ ಎಲ್ಲರೂ ಹೋರಾಟ ನಡೆಸುತ್ತಾ ತಮ್ಮತನ ಸ್ಥಾಪಿಸಿ ಬದುಕಿಗಾಗಿ ಪರಸ್ಪರ ಅವಲಂಬನೆ ಹೊಂದಿರುವ ಇಡೀ ಜೀವ ವ್ಯವಸ್ಥೆ ಒಂದಲ್ಲ ಒಂದು ರೀತಿ ಕೊಂಡಿಯಂತೆ ಬೆಸೆದುಕೊಂಡಿದೆ. ಈ ಕೊಂಡಿಯಲ್ಲಿ ಒಂದೇ ಒಂದು ಚಿಕ್ಕ ಜೀವಿ ಅಳಿದರೂ ಇತರ ಎಲ್ಲ ಜೀವಿಗಳಿಗೂ ನಾಶವೇ ಕಾದಿದೆ. ಇಂಥ ವೈವಿಧ್ಯ ಜೀವಲೋಕ ನಾನಾ ಕಾರಣಗಳಿಂದ ಅವಸಾನದ ಕಡೆಗೆ ಸಾಕ್ತಾ ಇದೆ. ಇಂಥ ಯಾರೂ ಒಪ್ಪಲಾಗದಂತಹ ಅವಸಾನಕ್ಕೆ ಇನ್ನಾದರೂ ತಡೆಯಾಗಬೇಕು. ಕಾಡುಗಳ ಆರೋಗ್ಯವನ್ನು ಕಾಪಾಡುವುದು ನಮ್ಮ ಎದುರಿಗೆ ಇರುವ ಪ್ರಧಾನವಾದ ಸವಾಲು. ಕಾಡಿಗೂ ಜೀವರಾಶಿಗಳಿಗೂ ಅವಿನಾಭಾವ ಸಂಬಂಧವಿದೆ. ಈ ಕಾಡನ್ನು ಹೇರಳವಾಗಿ ಬೆಳೆಸುವ ಮಾರ್ಗವನ್ನು ಕಂಡುಕೊಳ್ಳುವಲ್ಲಿ ನಮ್ಮ ಕಾರವಾರದ ಗೋಟೆಗಾಳಿ ಹಾಗೂ ಬನ್ನೇರುಘಟ್ಟದ ಜೈವಿಕ ಉದ್ಯಾನದ ಚಿಟ್ಟೆ ಪಾರ್ಕ್ ಮಹತ್ವದ ಸೇವೆಯಲ್ಲಿ ನಿರತವಾಗಿವೆ. ಜೀವ ವೈವಿಧ್ಯದ ಕೊಂಡಿಗೆ ನಾವು ಕೊಂಡಿಯಾಗಿ ಉಳಿಯಲು ಈ ಬಾರಿಯ ಕೊರೆಯುವ ಚಳಿಯಲ್ಲಿ ಒಮ್ಮೆ ಆದರೂ ನಾವೆಲ್ಲ ಈ ಚಿಟ್ಟೆ ಪಾರ್ಕ್ ನೋಡಿಕೊಂಡು ಬರೋಣ. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.